Friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಮಂಡೇ ವ್ಲಾಗ್. ಮಂಡೇ ಅಂತಂದರೆ ಗೊತ್ತಲ್ವಾ, ನಾರ್ಮಲಾಗಿ ಹೊಸ ಥರ ದಿನ, ಹೊಸ ಏನು ಸ್ಯಾಟರ್ಡೆ ಸಂಡೇ ರಜೆ ಇದ್ದವ್ರಿಗೆ ಮಂಡೇ ಬಂತು ಅಂತಂದರೆ ಅಯ್ಯೋ ಕೆಲಸ ಶುರು, ಮತ್ತು ಆಫೀಸ್ಗೆ ಹೋಗೋರಿಗೆ ಕೆಲಸ ಶುರು ಅಂತ. ಆದರೆ ನನಗೆ ಒಂಥರ ಇವನ್ನೆಲ್ಲ ಕಳಿಸ್ಕೊಡ್ಬೇಕು, ಜೊತೆಗೆ ನಂದು ಒಂಥರ ಡೇ. ಯಾಕಂದರೆ ಸಂಡೇ ಶಾಪು ಕ್ಲೋಸ್ ಇರೋದ್ರಿಂದ ಮಂಡೇ ಒಂಥರ ಹೊಸ ದಿನ. ಅದರಲ್ಲೂ ನನಗೆ ಪೂಜೆ ಎಲ್ಲ ಮಾಡಿ ಹೊರಡಬೇಕು. ಸೊ ಇವಾಗ ಒಂದು ಪೂಜೆಗೆ ರೆಡಿ ಮಾಡಿದ್ದೀನಿ, ದೀಪ ಹಚ್ಬೇಕಷ್ಟೇ. ಎಲ್ಲ ಕ್ಲೀನ್ ಮಾಡಿ ಕಂಪ್ಲೀಟಾಗಿ ಆಮೇಲೆ ಮತ್ತೆ ವ್ಲಾಗ್ನ ಇವಾಗ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಆದರೆ ನಿನ್ನೆಯಿಂದ ಮಾತ್ರ ನನ್ನ ಕೆಲಸ ಎಲ್ಲ ಹೇಗಿತ್ತು, ಏನು ಎತ್ತ, ಸಂಡೇ ಅಂದರೆ ನನ್ನ ದಿನ ಹೇಗಿತ್ತು ಅನ್ನೋದನ್ನ ನಿಮ್ಗೊಂದು ಚಿಕ್ಕ ಚಿಕ್ಕದಾಗಿ ಒಂದು ಶಾರ್ಟ್ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆದಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ಸೊ ಬನ್ನಿ ವ್ಲಾಗ್ ಶುರು ಮಾಡುವ.
ಹಾಗೆ ಫ್ರೆಂಡ್ಸ್, ಇನ್ನೂ ಸುಮಾರು ಜನ ಕೇಳ್ತಾ ಇದ್ದಾರೆ, ಯಾಕೆ ನಿಖಿತಾ ವ್ಲಾಗ್ ಆಗ್ತಾಯಿಲ್ಲ, ಯಾಕೆ ವ್ಲಾಗ್ ಆಗ್ತಾಯಿಲ್ಲ? ಹಬ್ಬ ಈ ಸರಿ ಬಂದಿರೋ ಕಮೆಂಟ್ಸ್ಗಳಂತೂ ಲೆಕ್ಕನೇ ಇಲ್ಲ, ಆ ಥರ ಆಗಿಬಿಟ್ಟಿದೆ ವ್ಲಾಗ್ಸು. ಯಾಕೆಂದರೆ ಖುಷಿಮಗೆ ಹುಷಾರಿರಲಿಲ್ಲ ಬೇರೆ ಒಂದು, ಅವಳಿಗೆ ತುಂಬಾ ಏನು ಕೋಲ್ಡು ಮತ್ತು ಜ್ವರ ಕೂಡ ಆಗ್ಬಿಟ್ಟಿತ್ತು. ಆದ್ದರಿಂದ ನನಗೆ ವ್ಲಾಗ್ಸ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಕೈ ಬಿಡ್ತಾ ಇರಲಿಲ್ಲ ಅವಳು. ಆದ್ದರಿಂದ ಮತ್ತು ನನಗೂ ಕೂಡ ಅವಳಿಗಿರೋದ್ರಿಂದ ನನಗೂ ಸ್ವಲ್ಪ ಶುರು ಆಗ್ತಾಯಿತ್ತು. ಅದಕ್ಕೆ ಇನ್ನು ಆ ಇದರಲ್ಲಿ ಕೆಲಸಗಳು ಕೂಡ ನನಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಜಸ್ಟ್ ಶಾಪಿಗಷ್ಟೇ ಒಂದು ಮಧ್ಯಾಹ್ನ ಹಂಗೆ ಹೋಗೋದು, ಆಮೇಲೆ ಮತ್ತೆ ಅಲ್ಲಿ ಮುಗಿಸ್ಕೊಳ್ಳೋದು, ಬರೋದು. ತುಂಬ ಸುಸ್ತಾಯ್ತಾ ಬರೋದು, ಮನೆಗೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋದು, ಹೋಗೋದು, ಈ ಥರನೇ ಮಾಡ್ತಾಯಿದ್ದೆ. ಆದ್ದರಿಂದ ಅಷ್ಟಾಗಿ ನನಗೆ ವ್ಲಾಗ್ ಕಡೆ ಫೋಕಸ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಯಾವ್ದಾದ್ರು ಒಂದು ಕಡೆ ಕೆಲಸ ಫೋಕಸ್ ಮಾಡೋಣ ಸಾಕು ಅನ್ನೋ ಥರ ಆಗ್ಬಿಟ್ಟಿತ್ತು. ಸೊ ಆದ್ದರಿಂದ ಸುಮ್ಮನೆ ಆಗ್ಬಿಟ್ಟಿದ್ದೆ. ಇನ್ನು ಸಂಡೇ ಅಂತಂದರೆ ಫ್ರೀ ಇರಬೇಕು, ನನಗೆ ಯಾವತ್ತೂ ಫ್ರೀ ಇಲ್ಲ. ಯಾಕಂದರೆ ಬೇರೆ ದಿನ ಎಲ್ಲ ನನಗೆ ಕೆಲಸ ಮಾಡೋಕ್ಕಾಗಿರಲಿಲ್ಲ. ಇನ್ನು ಸಂಡೇ ಎಲ್ಲರೂ ಮನೆಯಲ್ಲಿದ್ದಾರೆ, ಖುಷಿಮನೂ ಇದ್ದಾಳೆ. ಸ್ವಲ್ಪ ಮಧ್ಯಾಹ್ನದ ಮೇಲೆ ಕೆಲಸ ಶುರು ಮಾಡ್ಕೊಂಡಿದ್ದು. ಏನಂತೀರ 3 ಗಂಟೆ ಅನಿಸುತ್ತೆ, 2:30 3 ಗಂಟೆ ಊಟ ಮಾಡಿಬಿಟ್ಟು ಕೆಲಸ ಶುರು ಮಾಡ್ಕೊಂಡಿದ್ದು ನಾನು. ರಾತ್ರಿ 10 ಗಂಟೆ ಆದರೂ ಕೆಲಸ ಇನ್ನೂ ಮುಗ್ದೇ ಇಲ್ಲ ನನಗೆ. ಅಯ್ಯೋ ಏನಪ್ಪ, ಸೋಮ ಹೇಳ್ತಾಯಿದ್ರು, ಏನು ನಿಖಿತಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾನೇ ಇದೆಯಾ, ಕೆಲಸನೇ ಮುಗ್ದಿಲ್ಲ ನಿಂದು ಇನ್ನೂ ಅಂತಿರು. ಹಂಗಂದ್ರೆ ನನಗೆ ಎಲ್ಲಿತ್ತೋ ಕೋಪ ಶುರು ಆಗ್ಬಿಡ್ತು. ಮಾಡ್ತಿರೋಳು ಕೆಲಸ ನಾನು, ಇವರೆಲ್ಲ ಆರಾಮಾಗಿ ಆ ಕಡೆ ಈ ಕಡೆ ಮಲ್ಕೊಂಡಿದ್ದಾರೆ ಒಬ್ರೊಬ್ರು ಒಂದೊಂದು ರೂಮಲ್ಲಿ, ಕೆಲಸ ಮಾಡ್ತಿರೋಳು ನಾನು. ಹಂಗೆ ಬಂದ್ಬಿಟ್ಟು ಹಂಗೆ ಅಂದಾಗ ಯಾರಿಗೆ ತಾನೇ ಕೋಪ ಬರೋದಿಲ್ಲ. ಸ್ವಲ್ಪ ಅಲ್ಲಿ ಕೂಗಾಡಿದೆ. ಯಾಕೆಂದರೆ ಖುಷಿಮಾನ್ ಅಟ್ಲೀಸ್ಟ್ ಖುಷಿಮಾನಾದರೂ ಇಟ್ಕೊಳ್ಬೇಕು. ಅವಳು ನಾನು ಕೆಲಸ ಮಾಡ್ತಿರೋ ಜೊತೆಗೆ ಅವಳು ಇನ್ನೂ ಒಂದು ಸ್ವಲ್ಪ ನೀನು ಕೆಲಸ ಕೊಡ್ತಾನೇ ಇದ್ಲು, ಅಲ್ಲಿ ಇಲ್ಲಿ ಹರಡೋದು ಮಾಡೋದು ಅದೆಲ್ಲ, ಅದನ್ನು ನೋಡ್ಕೊತಾ ಇರಲಿಲ್ಲ. ನಂಗೆ ಅಲ್ಲೊಂದು ಸ್ವಲ್ಪ ಜಾಸ್ತಿ ಕೋಪ ಜಾಸ್ತಿ ಆಗಿತ್ತು. ಇನ್ನು ಸೋಮವಾರ ಬೆಳಗ್ಗೆ ಬೆಡ್ ಸ್ಪ್ರೆಡ್ಡು ಚೇಂಜ್ ಮಾಡಬೇಕಾಯ್ತು. ನಾನು ಇನ್ನು ಸೋಮವಾರ ಬೆಳಗ್ಗೆ ಅಂತಂದರೆ ಆಗೋದಿಲ್ಲ, ಇವತ್ತೇ ಎಲ್ಲ ಮಾಡಿಬಿಟ್ರೆ ಸರಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು. ಯಾಕೆಂದರೆ ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆಗಳೆಲ್ಲ ಹಾಕ್ಬಿಟ್ರೆ ಒಣಗಕ್ಕೆ ಕೂಡ ಕರೆಕ್ಟ್ ಆಗುತ್ತಲ್ವ ಅಂತ ಅಂದ್ಕೊಂಡು ಹಿಂದಿನ ದಿನನೇ ನೈಟ್ ಆಗಲೇ 9 ಗಂಟೆ ಅಂದ್ಕೊತೀನಿ ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ 9 ಗಂಟೆ ಎಲ್ಲ 8, 8:30 ಅಂದ್ಕೊತೀನಿ, ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಮೊದಲಿನ ಲೈಫ್ ಸ್ಟೈಲೇ ಒಂಥರ ಇತ್ತು, ಇವಾಗಿನ ಲೈಫ್ ಸ್ಟೈಲೇ ಒಂಥರ ಇದೆ. ಅಬ್ಬಾ ಎಷ್ಟು ವ್ಯತ್ಯಾಸ ಅನ್ನೋ ಥರ ಅನ್ನಿಸ್ತಾಯಿತ್ತು. ಅಷ್ಟರಲ್ಲಿ ಸೋಮ್ ಇದೆಲ್ಲ ಕ್ಲೀನ್ ಮಾಡ್ಕೊಬರ್ತಾಯಿದ್ದ. ಸೋಮ್ ಆಗಲೇ ನಿಖಿತಾ ನನಗೆ ಹೊಟ್ಟೆ ಹಸ್ವಾಗ್ತಾಯಿದೆ, ಊಟ ಅಡುಗೆ ಏನಾದ್ರು ಮಾಡು ಅಂತ ಹೇಳ್ತಾನೆ ಇದ್ರು. ಸುಮ್ಮನೆ ಇದೊಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಾಡಿಬಿಡ್ತೀನಿ ಸೋಮ್ ಅಂತ ಹೇಳ್ತಾಯಿದ್ದೆ. ನನಗೆ ಮನೆ ಒರೆಸೋವರೆಗೂ ಸಮಾಧಾನ ಇರಲಿಲ್ಲ. ಚೂರು ಮನೆ ಒರೆಸ್ಕೊಂಡು ಬಂದು ಬಿಟ್ಟೆ. ಅಷ್ಟರಲ್ಲಿ ಆಗಲೇ 9:30 ಆಗ್ಬಿಟ್ಟಿತ್ತು. ಅಷ್ಟರಲ್ಲಿ ಆಗಲೇ ಸ್ವಲ್ಪ ಏನು ಸಿಟ್ಟಾಗಕ್ಕೆ ಶುರು ಮಾಡಿಕೊಂಡ್ರು, ತುಂಬ ಹೊಟ್ಟೆ ಹಸ್ವಾಗ್ತಾಯಿದೆ, ಸಂಡೇ ಬೇರೆ, ಮಧ್ಯಾಹ್ನ ಸರಿಯಾಗಿ ನಾನೇನು ತಿಂದಿಲ್ಲ ಅಂತ. ಸರಿ ಅಂತ ಹೇಳಿ ಇವಾಗ ಟೊಮೊಟೊ ಸಾರು ಮಾಡ್ತಾಯಿದ್ದೆ. ಅಂದರೆ ಟೊಮೊಟೊ ರಸಮ್ ಥರ ತೆಳುಗೆ ಮಾಡಿಬಿಟ್ಟು ಅದ್ರ ಜೊತೆಗೆ ಹೆಸ್ರು ಕಾಳು ಮತ್ತು ಬೀನ್ಸು ಅದೆಲ್ಲ ಹಾಕಿ ಒಗ್ಗರಣೆ ಮಾಡಿ ಪಲ್ಯ ಮಾಡ್ತಾಯಿದ್ದೀನಿ. ಏನಾದ್ರು ಸೈಡ್ಸಿಗೆ ಅದು ಪಲ್ಯ ಇಲ್ಲ ಅಂದರೆ ತಿನ್ನೋದಕ್ಕಾಗೋದೇ ಇಲ್ಲ. ಟೊಮೊಟೊ ಸಾರು ಬರೀ ಅದು ತಿನ್ನೋಕ್ಕಾಗಲ್ಲ. ಇಲ್ಲ ಮೊಟ್ಟೆ ಬೇಯಿಸ್ಬಿಟ್ಟು ಖಾರ ಹಚ್ಬಿಟ್ಟು ಅದು ತಿಂದರೂ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಬಜ್ಜಿ ಬೋಂಡ, ಇಲ್ಲ ಅಂತಂದರೆ ಈ ಥರ ಪಲ್ಯ ಇರಲೇಬೇಕು. ಯಾಕಂದ್ರೆ ನಾನು ರಸಮ್ ಥರ ಮಾಡಿದ್ರಿಂದ ಏನಾದರೂ ಸಪ್ಪೆ ಪಲ್ಯ ಮಾಡ್ಬಿಡೋಣ ಅಂತ ಮುಂಚೆನೇ ಕೆಲಸ ಮಾಡ್ತಾ ಮಾಡ್ತಾನೆ ಅದೇ ಹೆಸ್ರು ಕಾಳು, ಮೊಳಕೆ ಹೆಸ್ರು ಕಾಳು ಹಾಗೆ ಬೀನ್ಸು ಬೇಯಾಕಿದ್ದೆ ಪಾತ್ರೆಯಲ್ಲಿ. ಸಡನ್ ಬಂದ್ಬಿಟ್ಟು 5 ನಿಮಿಷದಲ್ಲಿ ಒಗ್ಗರಣೆ ಮಾಡಿಬಿಟ್ಟು ದಿಢೀರಂತ ಕೊಟ್ಟೆ. ಊಟ ಮಾಡಿಕೊಂಡ್ರು. ಇನ್ನೂ ಒಂದು ಸ್ವಲ್ಪ ಪಾತ್ರೆಗಳಾಗೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ಒಂದು ಸ್ವಲ್ಪ ಅದೇ ಅಡುಗೆ ಮಾಡಿದ ಒಂದು ಸ್ವಲ್ಪ ಪಾತ್ರೆಗಳು ಬಿದ್ದು ಅದನ್ನೆಲ್ಲ ಅಲ್ಲಿಂದ ಅಲ್ಲೇ ತೊಳೆದಾಕ್ಬಿಟ್ಟೆ. ಕಸ ಅಂತೂ ಎಷ್ಟಿತ್ತು ಅಂದರೆ ಯುಟಿಲಿಟಿ ಏರಿಯಾ, ಕಿಚನ್ನು, ಫ್ರಿಡ್ಜು, ರೂಮ್ಗಳು ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿದೆ. ಸಮಾಧಾನ ಅಂತ ಅನ್ನಿಸ್ತು. ಹೋಗಿ ಸ್ನಾನ ಮಾಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಊಟ ಮಾಡ್ಬಿಟ್ಟು ಮಲ್ಕೊಂಬಿಟ್ಟೆ. ಬೆಳಗ್ಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ರಾತ್ರಿಯೇ ನನ್ನ ಪ್ಲ್ಯಾನ್ ಬೇರೆ ಇತ್ತು. ಆಮೇಲೆ ಯಾವಾಗ ತುಂಬ ಟಯರ್ಡ್ ಥರ ಫೀಲ್ ಆಗೋಯಿತು, ಅದರಿಂದ ಮಲ್ಕೊಬಿಟ್ಟೆ. ಇನ್ನೊಂದು ಇಷ್ಟೆಲ್ಲ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿದ್ದೇನು ಅಂತಂದರೆ, ನನಗೆ ಎಲ್ಲರೂ ಕಂಪ್ನಿ ಕೊಟ್ಟರು ನನಗೆ. ಅಂದರೆ ಫೋನಲ್ಲಿ ಬ್ಲೂಟೂತ್ ಹಾಕ್ಕೊಂಡ್ಬಿಟ್ಟು ಎಲ್ಲರ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡಿದೆ. ಅದಕ್ಕೆ ಇಷ್ಟು ಕೆಲಸ ಮಾಡಿದೆ ಅಂತ ಗೊತ್ತಾಗಲಿಲ್ಲ. ನಿಜವಾಗ್ಲೂ ಇಲ್ಲ ಅಂದರೆ ನನಗೆ ಇಷ್ಟೆಲ್ಲ ಕೆಲಸ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ನಮ್ಗೆ ಗೊತ್ತಾಗ್ತಾ ಇರುತ್ತೆ ಅದು ಒಬ್ಬರೇ ಮಾಡ್ತಾಯಿದ್ರೆ. ಅದ್ರ ಬದಲು ಯಾರ ಜೊತೆ ಮಾತಾಡ್ತಿದ್ರೆ ತುಂಬ ದಿನ ಆಗ್ಬಿಟ್ಟಿತ್ತು ಎಲ್ಲರ ಜೊತೆ ಮಾತಾಡಿ. ಆದ್ದರಿಂದ ಶಿಲ್ಪ ಜೊತೆ, ಆಮೇಲೆ ಪವಿತ್ರ ಜೊತೆ, ಹೀಗೆಲ್ಲರ ಜೊತೆನೂ ಮಾತಾಡ್ತಾ ಮಾತಾಡ್ತಾ ಅವ್ರುಗಳು ಅಷ್ಟೇ, ಅಕ್ಕ ಫ್ರೀ ಇರ್ತಾಳೆ ಇವತ್ತೇನೆ ಅಂತ ಅಂದ್ಕೊಂಡು ಅವ್ರುಗಳು ಅವತ್ತೇ ಫೋನ್ ಮಾಡ್ತಾರೆ. ನನಗೂ ಒಂಥರ ಕಂಪ್ನಿ ಸಿಕ್ದಂಗೆ ಆಯಿತಾ. ಸರಿ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಎಲ್ಲ ಕೆಲಸ ಮುಗಿಸ್ದೆ. ನನ್ನ ಥರನೇ ಸುಮಾರು ಜನ ಇರ್ತೀರ, ಕೆಲಸ ಮಾಡ್ಬೇಕಾದ್ರೆ ಯಾರ ಜೊತೆನಾದ್ರು ಮಾತಾಡಿಕೊಂಡು ಕೆಲಸ ಮಾಡಿದ್ರೆ ಗೊತ್ತೇ ಆಗಲ್ಲ ಅಂತ. ಸೊ ಯಾರಿದ್ದೀರ ನಂತರನೇ ಅಂತ ಹೇಳಿ ಇವಾಗಂತೂ ಇದಕ್ಕೆ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಸಂಜೆ ಟೈಮ್ ಬಂದಾಗಲೂ ಅಷ್ಟೇ, ಕೆಲಸ ಅಡುಗೆ ಏನಾದರೂ ಇತ್ತು ಅಂತಂದರೆ ಯಾರಾದ್ರು ಫೋನ್ ಮಾಡ್ತಾರೆ, ಆ ಟೈಮಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಅಡುಗೆ ಮಾಡಿಬಿಡ್ತೀನಿ, ಕೆಲಸ ಮಾಡಿಬಿಡ್ತೀನಿ, ಈ ಥರ ಆಗಿಬಿಟ್ಟಿದೆ. ಸೊ ನಮ್ಮನೇಲಿ ಶಿಲ್ಪ, ಚಾಂದಿ ಎಲ್ಲರೂ ಅಷ್ಟೇ. ಶಿಲ್ಪನೂ ಅಷ್ಟೇ, ಚಾಂದಿ ಅಷ್ಟಿಲ್ಲ, ಚಾಂದಿ ಬೇಕಾದ್ರೆ ಮಲಗಿದ ಜಾಗದಲ್ಲೇ ಮಾತಾಡ್ಬಿಡ್ತಾಳೆ. ಫ್ರೀಯಾಗಿ ಕೆಲಸ ಮಾಡ್ಕೊಂಡೇ ಮಾತಾಡಬೇಕಂತ ಇಲ್ಲ. ಶಿಲ್ಪ ನಾನು ಅಂತೂ ಕೆಲಸ ಮಾಡ್ತಾ ಮಾಡ್ತಾನೆ ಆದಷ್ಟು ಏನು ಫೋನಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀವಿ, ಗೊತ್ತಾಗಲ್ಲ ಕೆಲಸ ಮಾಡೋದು ಅಂತ ಹೇಳಿ. ಇನ್ನು ಬೆಳಗ್ಗೆ ಮತ್ತೆ ಎದ್ದು ಬ್ರೇಕ್ಫಾಸ್ಟಿಗೆ ಸೇಮ್ ಪಲ್ಯ ಇತ್ತಾ, ಆದ್ದರಿಂದ ಮತ್ತು ತಿಳಿಸಾರು ಕೂಡ, ಅದು ಟೊಮೊಟೊ ಸಾರು ಜಾಸ್ತಿ ಇತ್ತು, ಅದನ್ನೇ ಸಾಂಬಾರು ಊಟಕ್ಕೆ ಕಟ್ಟಿ ಸೋಮ್ಗೆ ರಾಗಿ ರೊಟ್ಟಿ ಪಲ್ಯ ಮಾಡಿಕೊಟ್ಟೆ. ಜಾಸ್ತಿ ಕೆಲಸ ಜಾಸ್ತಿ ಮತ್ತೆ ಏನು ರಿಸ್ಕ್ ಆಗೋ ಥರ ಏನಿರಲಿಲ್ಲ. ಸೋಮ್ ಏನೋ ಒಂದು ಕೊಡು ನಿಖಿತ, ಟಯರ್ಡ್ ಆಗಿಬಿಟ್ಟಿದ್ಯಾ ತುಂಬಾ ಬೇರೆ, ಕೊಡು ಏನೋ ಒಂದು ಅಂತಂದರು. ಕೊಟ್ಟು ಕಳಿಸ್ದೆ. ಇನ್ನು ಬೆಳಗ್ಗೆ ಎದ್ದು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಇವಾಗ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಹಬ್ಬ ಒಂಥರ ಸಮಾಧಾನ. ಮನೆ ಎಷ್ಟೊಂದು ದಿನ ಆಗಿತ್ತು ಗೊತ್ತಾ ನೀಟಾಗಿ. ಮೊದಲೆಲ್ಲ ಅಲ್ಲಿಂದ ಅಲ್ಲೇ ಮಾಡ್ಕೊತಿದ್ದೆ. ಯಾರೇ ಆಗಲಿ ಹೊರಗಡೆ ಕೆಲ್ಸಕ್ಕೆ ಹೋಗಬೇಕು ಅಂತಂದರೆ ಸ್ವಲ್ಪ ಮನೆ ತುಂಬಾ ಡೀಪ್ ಕ್ಲೀನ್ ಮಾಡೋದಕ್ಕೆ ಕಷ್ಟ ಅಂತ ಅನಿಸುತ್ತೆ. ಸೊ ಈ ಥರ ಫ್ರೀ ಸಿಕ್ತಾಗಲೇ ನಮಗೆ ಮಾಡೋದಕ್ಕಾಗೋದು. ಈ ಥರ ಅಪರೂಪಕ್ಕೆ ಮಾಡಿದಾಗ ಆ ಮನೆ ನೀಟಾಗಿ ಅಂತ ಅನಿಸ್ದಾಗ ಆಗೋ ಖುಷಿನೇ ಬೇರೆ. ಆ ಡೈಲಿ ಕ್ಲೀನ್ ಮಾಡೋದು ಒಂಥರ ಇದ್ದರೆ, ಈ ಅಪರೂಪಕ್ಕೆ ಕ್ಲೀನ್ ಮಾಡಿದಾಗ ಆ ಕ್ಲೀನ್ ಅಂತ ಅನಿಸುತ್ತಲ್ಲ, ಅದು ಮನ್ಸಿಗೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ನನಗಂತೂ ಅಬ್ಬಾ ಅನ್ನೋ ಥರ. ಅದರಲ್ಲೂ ಪೂಜೆ ಮಾಡಿದ್ಮೇಲೆ ಅಂತೂ ಎಷ್ಟು ಖುಷಿ ಅಂತ ಅನಿಸ್ತಾಯಿತ್ತು. ಆ ಮನೆಯಲ್ಲಿ ಒಂಥರ ಆ ಧೂಪದ ಹೊಗೆಗೂ ಅದಕ್ಕೂ ಪಾಸಿಟಿವ್ ವೈಬ್ಸ್ ಬರ್ತಾಯಿತ್ತು.
ಓಕೆ ಗೈಸ್, ನೋಡಿದ್ರಲ್ಲ ಇವಾಗ ಎಲ್ಲ ಪೂಜೆ ಎಲ್ಲ ಮಾಡಿದಾಯಿತು ಕಂಪ್ಲೀಟಾಗಿ. ನಿನ್ನೆಯಿಂದ ಫುಲ್ಲು ಏನಂದರೆ ಬೆಂಡೆತ್ ಬ್ರೇಕ್ ಹಾಕಿ ಅಂತಾರಲ್ಲ ಹಂಗೆ ಫುಲ್ ಕಂಪ್ಲೀಟಾಗಿ ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿದೆ. ಎಲ್ಲ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ಯಾಕಂದ್ರೆ ನಂಗೆ ಸಿಗೋದು ಸಂಡೇ ಟೈಮ್ ಅಲ್ವಾ, ಅದರಿಂದ ಸರಿ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದೆ. ಇವಾಗ ಬಂದುಬಿಟ್ಟು ಬೇಗ ಬೇಗ ತಿಂಡಿ ತಿಂದಿಲ್ಲ, ಟೈಮ್ ಬಂದು 11:30 12 ಗಂಟೆ ಆಗ್ತಾ ಬಂತು. ಸೊ ಸೋಮವಾರ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ನಾನು ಶಾಪ್ಗೆ ಹೋಗೋದು ಕೂಡ. ಆದ್ದರಿಂದ ಬೇಗ ಬೇಗ ತಿಂಡಿ ತಿಂದು ಹೊಟ್ಟೆ ಎಲ್ಲ ಕವಕವ ಅಂತ ಇದೆ. ರೊಟ್ಟಿ ಮಾಡ್ತಾ ಇರುವಾಗಲೇ ತಿನ್ನೋಣ ಅಂತ ಅಂದ್ಕೊಂಡೆ, ಆದರೆ ಇಲ್ಲ ಇಲ್ಲ, ಪೂಜೆ ಮಾಡಿಬಿಟ್ಟು ಆಮೇಲೆ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ನನಗೆ ನಿನ್ನೆನೇ ಪೂಜೆ ಎಲ್ಲ ಇದೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕಂತ ಇತ್ತು, ಆದರೆ ರಾತ್ರಿ 10 ಗಂಟೆ 10:30 ಆಗ್ಬಿಡ್ತು. ಅದಕ್ಕೋಸ್ಕರ ನಾನು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಇಲ್ಲ ಅಂತಂದಿದ್ದಿದ್ರೆ ನಿನ್ನೆನೇ ಎಲ್ಲ ಕಂಪ್ಲೀಟ್ ಪೂಜೆ ಎಲ್ಲ ಮಾಡಿರ್ತಿದ್ದೆ. ಇವಾಗ ಬೆಳಗ್ಗೆ ಎದ್ದು ಇನ್ನು ಜಸ್ಟು ಸೊ ನಿನ್ನೆನೇ ಪೂಜೆ ಮಾಡಿದ್ರೆ ಸೊ ಬೆಳಗ್ಗೆ ಎದ್ದು ನಾರ್ಮಲ್ ದೀಪ ಹಚ್ಬಿಟ್ಟು ಅವರೇ ಹೋಗಿರ್ತಿದ್ರು. ಒಂದು ಸ್ವಲ್ಪ ಒಂದು ಕೆಲಸ ಕಮ್ಮಿ ಆಗಿರ್ತಿತ್ತು, ಎಷ್ಟೋ ಹೊರಡ್ಬೋದಾಗಿತ್ತು, ಆಗಲಿಲ್ಲ. ನೆನ್ನೆ ಡೀಪ್ ಕ್ಲೀನಿಂಗ್, ನಿನ್ನೆ ತುಂಬ ದಿನ ಆದಮೇಲೆ ಡೀಪ್ ಕ್ಲೀನಿಂಗ್, ಯಾಕಂದರೆ ಇನ್ನೇನು ಹೊಸ ವರ್ಷ ಹತ್ರ ಬರ್ತಾಯಿದೆ ಅಲ್ವಾ, ಅದರಿಂದ ಸ್ವಲ್ಪ ಎಲ್ಲ ಡೀಪ್ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಅಂದರೆ ನನಗೆ ಎಷ್ಟು ತಕ್ಕ ಮಟ್ಟಿಗೆ ಸಾಧ್ಯನೋ ಅಷ್ಟು ಮಾತ್ರ ಮಾಡಿದ್ದೀನಿ. ಅಂದರೆ ಆ ಲೆವೆಲಿಗೆಲ್ಲ ಫುಲ್ ಕಂಪ್ಲೀಟಾಗೆಲ್ಲ ಏನೂ ಮಾಡಿಲ್ಲ. ಹಿಂಗಾಯಿತು. ಖುಷಿಮಾ ಅಲ್ಲಿ ಮಲ್ಕೊಂಡೈತೆ, ಬನ್ನಿ ಅವಳೊಂದು ಸ್ಕೂಲಿಗೆ ಕರ್ಕೊಂಡು ಹೋಗ್ಬಿಡ್ಬೇಕು. ಸೊ ಓಕೆ, ಇವಾಗ ಬೇಗ ಹೋಗಿ ಒಂದು ಸ್ವಲ್ಪ ರೊಟ್ಟಿ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ, ಮತ್ತೆ ಇನ್ಯಾರು ಮತ್ತೆ ಅದು ಮಾಡೋದು ಅಂದ್ಬಿಟ್ಟು ಮಾಡಿ ಇಟ್ಬಿಟ್ಟಿದ್ದೀನಿ, ಅದನ್ನು ತಿನ್ನಬೇಕು. ಸ್ವಲ್ಪ ಬೇಗ ತಿಂಡಿ ತಿಂದ್ಬಿಡ್ತೀನಿ. ಕಾಫಿ ಮಾತ್ರ ಕುಡ್ದಿದ್ದೆ ಇವತ್ತು ಬೇಗನೆ, ಸ್ವಲ್ಪ ತಿಂಡಿ ತಿಂದ್ಬಿಡ್ತೀನಿ.
ಇನ್ನು ಖುಷಿಮಾಗೆ ಅವಳು ಯಾವಾಗಲೂ ಈ ಥರ ಏನಾದರೂ ಪ್ಯಾಂಟ್ ಹಾಕ್ಬಿಟ್ರೆ ಎರಡು ಕಡೆನೂ ಜೋಬಳಿ ಕೈ ಹಾಕ್ಕೊಂಡು ಸ್ಟೈಲಾಗಿ ನಿಂತ್ಕೋತಾಳೆ. ಅದಕ್ಕೆ ಇರು ಏನೋ ಒಂಥರ ಮೆಮೊರೀಸ್ ಇರುತ್ತೆ ಅಂತ ಮಾಡೋಕ್ಕೋರೆ ಅವಳಿಗೆ ವೀಡಿಯೋ ಮಾಡಬಾರ್ದು, ಅವಳಿಗೆ ಇರಿಟೇಟ್ ಆಗುತ್ತೆ, ನೋ ನೋ ಅಂತ ಕಿರ್ಚ್ಕೊತಾ ಇದ್ದಾಳೆ. ಮತ್ತು ನನಗೆ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ ಶಾಪ್ಗೆ ಹೋದ್ಮೇಲೆ.
Welcome back. ಬೆಳಗ್ಗೆ ಆದಮೇಲೆ ಮತ್ತೆ ಇವಾಗಲೇ ಸಂಜೆನೇ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತದೆ. ಸಂಜೆನೂ ಅಲ್ಲ, ಆಗಲೇ ನೈಟ್ 9:30 ಆಗಿದೆ. ಇವಾಗ ಬಂದು ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಅಡುಗೆ ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡಿ ತರಕಾರಿ ಏನು ಮಾಡೋಣ ಅಂದ್ಕೊಂಡೆ. ಆಮೇಲೆ ಇಲ್ಲ ಒಂದು ಸ್ವಲ್ಪ ರೊಟ್ಟಿ ಇದು ಚಪಾತಿ ಮಾಡಿಬಿಡೋಣ ಅಂತ ಅಂದ್ಕೊಂಡು, ಚಪಾತಿ ಏನಂದರೆ ಪರೋಟ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಏನು ಪರೋಟ ಅಂದರೆ ತೋರಿಸ್ತೀನಿ. ಪನ್ನೀರ್ ಪರೋಟ. ಪನ್ನೀರ್ ಪರೋಟ ಲಾಸ್ಟ್ ಟೈಮ್ ಒಂದ್ಸರಿ ಮಾಡಿದ್ದೆ, ಅದು ವೀಡಿಯೋ ಮಾಡಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ನನಗೆ ಈ ಸ್ಟಫ್ ಮಾಡಿಬಿಟ್ಟು ಪರೋಟ ಮಾಡ್ತಾರಲ್ಲ, ಅದು ಮಾಡೋಕ್ಕೆ ಬರಲ್ಲ. ಆ ಕಡೆ ಈ ಕಡೆ ಎಲ್ಲ ಓಪನ್ ಆಗಿ ಪಿಚಿ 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 ಅಂತ ಆಗ್ಬಿಡ್ತಿತ್ತು. ಆದರೆ ಲಾಸ್ಟ್ ಟೈಮು ತುಂಬ ಚೆನ್ನಾಗಿ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು, ಟೇಸ್ಟಿ ಕೂಡ ಅಷ್ಟೇ ಯಮ್ಮಿ ಆಗಿತ್ತು. ಆದ್ದರಿಂದ ಇವಾಗ ಅದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಅದ್ರ ಜೊತೆಗೆ ಇದು ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಇಲ್ಲಿ ಮಾಮೂಲಿ ಚಪಾತಿ ಹಿಟ್ಟನ್ನ ಕಲಸಿ ಇಟ್ಟಿದ್ದೀನಿ. ಇನ್ನು ಅದ್ರ ಜೊತೆಗೆ ಬಂದು ಏನಪ್ಪ ಮಾಡೋಣ ಕಾಂಬಿನೇಷನ್ ಅಂತ ಯೋಚನೆ ಮಾಡಬೇಕಾದ್ರೆ ಸ್ವಲ್ಪ ಏನಾದ್ರು ನನಗೆ ಅದ್ರ ಜೊತೆ ಯೂಶಲಿ ಇದು ಏನು ಉಪ್ಸಾರು ಖಾರ ಆ ಥರ ತಿನ್ನಬೇಕು ಅಂತ ಅನಿಸ್ತಾಯಿತ್ತು. ಇವಾಗ ಅದಕ್ಕೆ ಏನು ಮಾಡೋಣ, ಟೊಮೊಟೊ ಚಟ್ನಿ ಥರ ಒಂದು ಸ್ವಲ್ಪ ಏನಾದ್ರು ಮಾಡೋಣ, ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಸೊ ಅದನ್ನು ಟ್ರೈ ಮಾಡ್ತಾಯಿದ್ದೀನಿ. ಇವಾಗ ಒಂದು ಇಲ್ಲಿ ಅರ್ಧ ಸ್ಪೂನು ಜೀರಿಗೆ, ಒಂದು ಅರ್ಧ ಸ್ಪೂನು, ಒಂದು ಸ್ಪೂನ್ ಅಷ್ಟೇ ಜೀರಿಗೆ ಮೆಣಸು ಜಾಸ್ತಿ ಹಾಕಿದ್ದೀನಿ. ಯಾಕೆಂದರೆ ಸ್ವಲ್ಪ ನಂಗೆ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಅದಕ್ಕೋಸ್ಕರ ಒಂದೊಂದು ಸ್ಪೂನೇ ಹಾಕಿದ್ದೀನಿ ಅಂತ ಅನ್ಕೊಬೋದು. ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಕ್ವಾಂಟಿಟಿ. ಇನ್ನು ಒಂದು ಟೊಮೊಟೊನ ಕಟ್ ಮಾಡಿ ಸಣ್ಣದಾಗಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ, ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಒಂದು ಇಷ್ಟೇ ಇಷ್ಟಪ್ಪ ಗಾತ್ರದ್ದು ಹುಣಸೆಹಣ್ಣು, ಆಮೇಲೆ ಒಂದು ನಾಲ್ಕು ಏನು ಒಂದೆರಡು ಗುಂಟೂರು ಮೆಣಸಿನ್ಕಾಯಿ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹುರ್ಕೋಬೇಕು. ಬೆಳ್ಳುಳ್ಳಿ ತಂದಿಲ್ಲ, ಬೆಳ್ಳುಳ್ಳಿ ತರಬೇಕು ಇವಾಗ ಹೋಗ್ಬಿಟ್ಟು. ಬೆಳ್ಳುಳ್ಳಿ ಒಂದು 6-7 ಹೆಸರು ಬೆಳ್ಳುಳ್ಳಿ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರಿದ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಪೇಸ್ಟ್ ಮಾಡಿ, ಅಂದರೆ ಖಾರ ಥರ ಮಾಡಿಬಿಟ್ಟು ಎತ್ತಿಟ್ಕೊಳ್ಳೋದು. ಆ ಪರೋಟ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೀನಿ ಎಲ್ಲದನ್ನು, ಅಂದರೆ ಹೇಳೋದು ಆಗಿರ್ಬೋದು, ಯಾಕಂದರೆ ಮಾಡಿ ತೋರಿಸೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ನಿನ್ನೆ ನನ್ನ ಮಗಳು ಕಡಲೆ ಬೀಜನ ನಾನು ಬಿಸಿಲಿಗೆ ಅಂತ ಒಣಗಾಕಿದ್ದೆ. ನನ್ನ ಮಗಳು ಏನು ಮಾಡಿದ್ಲು ಗೊತ್ತಾ, ಎಲ್ಲ ಕಡಲೆ ಬೀಜನೆಲ್ಲ ತೆಗೆದು ಕೆಳಗಡೆ ಚೆಲ್ಲಿ, ಆಮೇಲೆ ಎಂಥ ಮಣ್ಣು ತೊಗೊಂಡೋಗ್ಬಿಟ್ಟು ಪಾಟಿಂದಲ್ಲಿ ಇಟ್ಟಿದ್ದೀವಲ್ಲ, ಪಾಟಿಂದ ತೊಗೊಂಡೋಗಿ ಮಣ್ಣು ತೊಗೊಂಡೋಗ್ಬಿಟ್ಟು ಫುಲ್ ಮಣ್ಣಿ ಇದೆಲ್ಲ ಕಲಿಸ್ಬಿಟ್ಟು, ಈಗ ಹೆಂಗೆ ಈ ಖಾರದ ಕಡಲೆ ಬೀಜ ಮಾಡ್ಬೇಕಾದ್ರೆ, ಖಾರ ಕಡಲೆ ಬೀಜ ಮಾಡ್ಬೇಕಾದ್ರೆ ಎಣ್ಣೆನಲ್ಲಿ ಈ ಕಡಲೆ ಹಿಟ್ಟು ಮೈದಾ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಫುಲ್ ಎಣ್ಣೆಲಿ ಕರಿಯಲ್ವ, ಹಂಗೆಲ್ಲ ಮಿಕ್ಸ್ ಮಾಡಿ ಕೋಟೆಡ್ ಮಾಡಿಬಿಟ್ಟು ಎಲ್ಲ ಇಟ್ಟಿದ್ದು. ಆಮೇಲೆ ನಾನು ಹೋಗಿ ನೋಡ್ತೀನಿ, ಎಲ್ಲ ಮಣ್ಣಾಗಿತ್ತು. ಇನ್ನೇನು ಮಾಡೋದು, 3/4 ಕೆಜಿನೋ 1 ಕೆಜಿನೋ ಹತ್ರ ಹತ್ರ ಇತ್ತು ಕಡಲೆ ಬೀಜ. ಅದನ್ನು ಬಿಸಾಕಾಗೈತೆ. ಅದನ್ನು ತಂದ್ಬಿಟ್ಟು ನೀಟಾಗೆಲ್ಲ ತೊಳೆದೆ. ಇನ್ನು ಅವಾಗ ಮಣ್ಣು ಮಣ್ಣು ವೆಟ್ ವೆಟ್ ಇತ್ತು. ತಂದು ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ತೊಣಗೋದ್ರಲ್ಲಿ ಒಣಗಾಕ್ತೆ. ನೆನ್ನೆ ಹಿಂಗೆಲ್ಲ ಮಾಡಿದ್ಲು ಕೆಲಸ. ನನಗೆ ನಿನ್ನೆ ಅಂತೂ ಕೆಲಸದ ಮೇಲೆ ಕೆಲಸನೇ ಆಗೋಗಿತ್ತು. ಏನು ಮಾಡೋಕ್ಕಾಗಲ್ಲ, ನನ್ನ ತಪ್ಪದು ಆ್ಯಕ್ಚುಲಿ. ನನ್ನ ಮಗಳು ಏನೋ ಒಂದು ನಿಮಿಷ, ಎಸ್, ನನ್ನ ಮಗಳು ನೋಡ್ಕೊಳ್ದೇ ಇದ್ದಿದ್ದು ನನ್ನ ತಪ್ಪು ತಾನೇ. ಆದ್ದರಿಂದ ನನಗೆ ನಾನೇ ಹೌದು ಅದು ಕರೆಕ್ಟ್ ಬಿಡು, ನಂದೇ ಇದು ತಪ್ಪು ಅಂತ ಅಂದ್ಕೊಂಡು. ಕೆಲವು ಟೈಮು ಮಕ್ಳದ್ದೇನು ತಪ್ಪಿರೋದಿಲ್ಲ, ಪೇರೆಂಟ್ಸೇ ತಪ್ಪಿರುತ್ತೆ. ಸೊ ನಾವೇನು ಮಾಡ್ತೀವಿ, ಮಕ್ಳ ಮೇಲೆ ಕೂಗಾಡ್ತೀವಿ. ಆದರೆ ಕೆಲವೊಂದು ಟೈಮ್ ಮಾತ್ರ ಅವಳು ಬೇಕು ಬೇಕು ಅಂತಲೇ ಮಾಡ್ಬಿಡ್ತಾಳೆ. ಅವಾಗ ನಂಗೆ ಕೋಪ ಬಂದು ಹೊಡೆದ್ಬಿಡ್ತೀನಿ ಅಷ್ಟೇನೆ. ಸೊ ಹಿಂಗೆ ಗೈಸ್, ಓಕೆ. ಇವಾಗ ಜಾಸ್ತಿ ಲಾಸ್ಟ್ ವೀಕು ನನಗೆ ವ್ಲಾಗ್ಸು ಮಾಡೋಕ್ಕೆ ಆಗಲಿಲ್ಲ ಜಾಸ್ತಿ ನನಗೆ. ಮಾಡಬೇಕು, ಇನ್ಮೇಲಾದರೂ ಅಟ್ಲೀಸ್ಟ್ ಮಾಡಬೇಕು. ಪಾಪ ಎಲ್ಲ ನಮ್ಮ ವ್ಯೂವರ್ಸ್ ಎಲ್ಲ ಯಾಕೆ ನಿಖಿತವ್ರೆ, ಯಾಕೆ ನಿಖಿತವ್ರೆ ಅಂತ ಕೇಳ್ತವ್ರೆ. ಸೊ ಅದಕ್ಕೇನೆ ಪಾಪ ಅವರಿಗೆ ಡಿಸಪಾಯಿಂಟ್ ಮಾಡೋದು ಬೇಡ. ಖಂಡಿತ ವ್ಲಾಗ್ಸ್ ಮಾಡ್ತೀನಿ. ಕೆಲವೊಂದು ಟೈಮ್ ನನಗೆ ಅದೇ ಮಾಡೋದಕ್ಕೆ ವ್ಲಾಗ್ಸ್ ಕಷ್ಟ ಆಗ್ತಾದೆ ಅಷ್ಟೇ ಗೈಸ್. ಅದು ಬಿಟ್ಟರೆ ನಾನು ಖಂಡಿತ ಮಾಡ್ತೀನಿ. ಏನೇ ಮಾಡಿದ್ರು ಏನೇ ಬಿಟ್ರು ಕೂಡ ನಾನು ವ್ಲಾಗ್ಸ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಯಾಕೆಂದರೆ ಅದೇ ನನಗೆ ಜೀವನ ಕೊಟ್ಟಿರೋದು ಅಂತಲೇ ಹೇಳ್ಬೋದು. ನಾನು ಈ ಲೆವೆಲ್ಲಿಗೆ ಬರೋದಕ್ಕೆ ಕಾರಣನೂ ಕೂಡ ಅಂದರೆ ಈ ಸ್ಥಾನಕ್ಕೆ ಬರೋಕ್ಕೆ ಕಾರಣನೂ ಕೂಡ ನನ್ನ ಯೂಟ್ಯೂಬ್ ಆ್ಯಂಡ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ ನೀವೆಲ್ಲರೂ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಅದನ್ನು ಯಾವುದೇ ಕಾರಣಕ್ಕೂ ಮರೆಯಲ್ಲ, ಮರೆಯೋಕ್ಕೆ ಚಾನ್ಸೇ ಇಲ್ಲ. ಅದೇ ನನ್ನ ಜೀವನ, ನನ್ನ ಜೀವನನೇ ಅದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನ್ನ ಸೋಮ್ಗೆ, ಅದು ಬಂದಮೇಲೆ ನನ್ನ ಮಗಳು ನನಗೆ ಸಿಕ್ಕಿದ್ದು, ನನ್ನ ಮಗಳು ನನಗೆ ಹುಟ್ಟಿದ್ದಲ್ವ, ಅದರಿಂದ ನನಗೆ ಹೇಳ್ತಾ ಇರ್ತೀನಿ, YouTube ಇಂದ ಸಿಕ್ಕಿದ ವರ ನನಗೆ, ದೇವರಿಂದ ಸಿಕ್ಕಿದ ವರ ಅನ್ನೋದಕ್ಕಿಂತ YouTube ಇಂದ ಸಿಕ್ಕಿದ ವರ ಏನು ಅಂತಂದರೆ ನನಗೆ ನನ್ನ ಮಗಳು. ಅದೇ ಹೇಳ್ತಾ ಇರ್ತೀನಿ ಸೋಮ್ಗೆ. ಹೌದು ನಿಜ ನಿಜ ಅಂತ ಹೇಳ್ತಾ ಇರ್ತಾರೆ ಸೋಮ್ ಕೂಡ ಹಂಗೆ. ಸೊ ಆಮ ಆಮ ಹಾಂ ಏನಮ್ಮ ನನ್ನ ಮಗಳದೊಂಥರ. ತಗೋ ಇರಮ್ಮ ಇರಮ್ಮ. ತಗೋ. ಏನೋ ಕ್ಲಿಕ್ ಟಾಕಿಂಗ್ ಟಾಮ್ ಇತ್ತೀಚೆಗೆ ಟಾಕಿಂಗ್ ಟಾಮ್ ಹಾಕೊಡಮ್ಮ, ಟಾಕಿಂಗ್ ಟಾಮ್ ಹಾಕೊಡಮ್ಮ ಅಂತ ಹೇಳ್ತಾಳೆ. ಯಾರಮ್ಮ? ಇವಾಗ ಅದನ್ನು ಡೌನ್ಲೋಡ್ ಯಾವುದೋ ಮಾಡಿಕೊಟ್ಟೆ, ಅದಕ್ಕೆ ಇವಾಗ ನನ್ನ ಮಗಳು ಇವಾಗ ಹಾಂ ಫ್ರೆಂಡ್ಸ್ ತಿಂತಾ ಇದ್ದಾಳೆ ಖುಷಿಮ. ಒಂದು ನಿಮಿಷ, ಅದೇನೋ ಕೇಳ್ತಾ ಇದೆ ಮಾಡು ಅಂತ, ನಿನ್ಗೆ ಅದು ಮಾಡೋಕ್ಕೆ ಬರ್ತಾ ಇಲ್ಲ, ನೋಡ್ತೀನಿ.
ಓಕೆ, ನೋಡಿ ನನ್ನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಫೋನ್ನ ನನಗೆ ಟ್ರೈಪಾಡಲ್ಲಿ ಹಾಕೊಂಡು ಕೂಡ ನನಗೆ ಏನೋ ಮಾತಾಡೋಕ್ಕೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಹಂಗೆ ಮಾತಾಡ್ತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಡಿ. ಓಕೆ, ಇವಾಗ ಇದಿಷ್ಟನ್ನು ಹಾಕಿ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರಿದ್ಬಿಡ್ತೀನಿ ಅಷ್ಟೇ. ಸೊ ಬೇಗ ಬೇಗ ಪಟ್ ಪಟ್ ಅಂತ ದಿಢೀರ್ ಒಂಥರ ಟೊಮೊಟೊ ಚಟ್ನಿ ಥರನೂ ಅನ್ಕೋಬೋದು, ಇಲ್ಲ ಏನು ಖಾರ ಚಟ್ನಿ ಥರನೂ ಅನ್ಕೊಬೋದು. ಸೊ ಜಾಸ್ತಿ ಏನು ಖಾರ ಇರಲ್ಲ, ಜೀರಿಗೆ ಮೆಣಸು ಫ್ಲೇವರೇ ಜಾಸ್ತಿ ಇರೋದ್ರಿಂದ ಸಿಂಪಲಾಗಿ ಇವತ್ತು ಅಡುಗೆ ಮಾಡ್ತಾ ಇದ್ದೀನಿ, ಜಾಸ್ತಿ ಕಾಂಪ್ಲಿಕೇಟ್ ಮಾಡ್ಕೊತಾ ಇಲ್ಲ. ಒಂದ್ ರೀತಿ ಅದು ಪರೋಟ ಮಾಡಕ್ ಬರಲ್ಲ ನನಗೆ, ಸ್ಟಫ್ ಪರೋಟ ಹೇಳ್ದಂಗೆ ಚಪಾತಿದು ಅದೊಂದು ಸ್ವಲ್ಪ ನೋಡೋಣ, ನಿಧಾನವಾಗಿ ಪೇಷನ್ಸಿಂದ ಮಾಡಬೇಕು ನಾನು. ಹೀಗೆ ಇವತ್ತು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಫುಲ್ಲು ಅಲ್ಲಿ ಹೋಗ್ತಿದ್ದಂಗೆ ನನಗೆ ಮಾಡೋಕ್ಕೆ ಆಗಲಿಲ್ಲ, ಟೈಮ್ ಸಿಕ್ಕಿಲ್ಲ, ಆದ್ರಿಂದ ಗೈಸ್ ಹಿಂಗಾಯಿತು. ಸೊ ಓಕೆ, ಇವಾಗ ಬಂದು ಪಟ ಪಟ ಅಂತ ಹೇಳಿ ಇದನ್ನೆಲ್ಲ ಕ್ಲೀನ್ ಮಾಡಿ ಸ್ಟಫ್ ಮಾಡ್ತೀನಿ. ತೋರಿಸ್ತೀನಿ ಹೆಂಗೆ ಸ್ಟಫ್ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು. ನೋಡಿ, ಹಿಂಗೆ ಬರ್ತಾ ಇರ್ತಾಳೆ ಅವಾಗವಾಗ. ಹಾ, ಇರುಪ ಇರುಪ ಇರುಪ, ಏನಿಲ್ಲ ದಿನಕ್ಕೆ. ಮತ್ತೆ ಫೋನ್ ಕೂಡ ಅಷ್ಟೇ, ಏನು 1 ಅವರ್ ಫೋನ್ ಕೊಡ್ತೀನಿ ನಾನು. ಅದ್ಯಾವುದೋ ಹೊಸದು ಗೇಮು ಡೌನ್ಲೋಡ್ ಮಾಡ್ಕೊಂಡ್ರೆ ಅದು ಬರ್ತಾ ಇಲ್ಲ, ಅದಕ್ಕೆ ನನ್ನ ಮಗಳು ಇದು ಮಾಡ್ತಾಳೆ. ಸರಿ, ಒಂಚೂರು ಕ್ಲೀನ್ ಮಾಡಿ. ಗೈಸ್, ನಿಜ ಹೇಳ್ತೀನಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ಇದ್ರ ಅರೋಮಾ. ಹಿಂಗೆ ಉರಿತಾ ಇದ್ದೀನಿ ಇದನ್ನ ಬಾಣ್ಲಿಲಿ, ಎಷ್ಟು ಚೆನ್ನಾಗಿ ಬರ್ತೈತೆ, ಘಮ ಘಮ ಅಂತ ಇದೆ. ಇನ್ನು ಚಟ್ನಿ ಮಾಡ್ಕೊಂಡು ತಿಂದರೆ ಇನ್ನೂ ಏನು ಸಖತ್ತಾಗಿರಲ್ಲ. ಖಂಡಿತ ಟ್ರೈ ಮಾಡಿ. ನಿಮ್ಗೇನಾದ್ರು ಶೀತ, ನೆಗಡಿ, ಆಮೇಲೆ ಥ್ರೋಟ್ ಇನ್ಫೆಕ್ಷನ್ನು ಈ ಥರ ಏನಾದ್ರು ಆಗಿದ್ರೆ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ಓಕೆನಾ? ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಹಾಗೆ ರೈಸ್ ಜೊತೆಗೆ ಬೇಕಿದ್ರೂ ನೀವು ಇದನ್ನ ತಿನ್ಬೋದು, ಓಕೆನಾ? ಸೊ ಒಂಥರ ಇವತ್ತು ಹೋಮ್ ರೆಮಿಡಿ, ಏನು ಒಂದು ರೆಮಿಡಿ ಶೀತಕ್ಕೆ ಅಂತಲೇ ಆಯಿತು. <laughs> ಓಕೆ, ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಬಿಡ್ತೀನಿ. ತಣ್ಣಗಾದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು. ಇದಕ್ಕೆ ಉಪ್ಪು ಹಾಕಿಲ್ಲ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇವಾಗ ರುಬ್ಬಿಡ್ತೀನಿ. ಇವಾಗ ನಾನು ಪರೋಟ ಮಾಡಬೇಕು. ಇದನ್ನು ಸ್ಟಫ್ ಮಾಡ್ಬಿಟ್ಟು ಇದಕ್ಕೆ ಏನು ಹಾಕಿದ್ದೀನಿ ಅಂತ ಹೇಳಲಿಲ್ಲಲ್ಲ ನಾನು. ಸ್ವಲ್ಪ ಎಣ್ಣೆ ಹಾಕ್ತೆ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ತೆ. ಜೀರಿಗೆ ಹಾಕ್ಬಿಟ್ಟು ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೆ ನಾನು. ಇದರಲ್ಲಿ ನಂದು ಒಂದು ಅಗಾರೋದು ಇದಿದೆ ನೋಡಿ ಇದರಲ್ಲಿ, ಯಾಕಂದರೆ ಸ್ವಲ್ಪ ದಪ್ಪ ದಪ್ಪ ಇದ್ರೂ ಸ್ಟಫ್ ಒಂದು ಸ್ವಲ್ಪ ಈರುಳ್ಳಿ ಇದಾಗ್ಬಿಡುತ್ತೆ. ಅಗಾರೋದು ಚಾಪರ್ ಬರುತ್ತಲ್ಲ, ಅದರಲ್ಲಿ ನಾನು ಚಾಪಿಂಗ್ ಮಾಡಿಕೊಂಡೆ. ಮಾಡ್ಕೊಂಡ್ಬಿಟ್ಟು I I ಅಲ್ಲೇ ನಿಲ್ಲು, ಅಲ್ಲೇ ನಿಲ್ಲು. ಮಾಡಿಕೊಂಡು ಈರುಳ್ಳಿ ಚೆನ್ನಾಗಿ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋಕ್ಕೂ ಮುಂಚೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ, ಒಂದು ಸ್ವಲ್ಪ ಖಾರ ಹಾಕಿ ಅಂದ್ಬಿಟ್ಟು ಅಷ್ಟೇ. ಇದಿಷ್ಟೇ. ಆಮೇಲೆ ಪನ್ನೀರನ್ನ ನೀಟಾಗಿ ಸ್ಕ್ವೀಸ್ ಮಾಡಿಬಿಟ್ಟು ಇದಕ್ಕೆ ಹಾಕಿದ್ದೀನಿ ಅಷ್ಟೇ ಫ್ರೆಂಡ್ಸ್, ಇಷ್ಟೇ. ಪನ್ನೀರ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಇಷ್ಟೇ, ಇನ್ನೇನು ಹಾಕಿಲ್ಲ ಇದಕ್ಕೆ ನಾನು ಜಾಸ್ತಿ. ಒಂದೇ ಸ್ವಲ್ಪ ಗರಂ ಮಸಾಲ ಹಾಕ್ತೆ, ಕರೆಕ್ಟ್ ಒಂದೇ ಚೂರು ಗರಂ ಮಸಾಲ ಹಾಕ್ತೆ ಇಷ್ಟೇ. ಇಷ್ಟು ಹಾಕಿದ್ರೆ ಪನ್ನೀರ್ಗೆ ಏನು ಸ್ಟಫ್ ರೆಡಿ ಆಗುತ್ತೆ ಇದಕ್ಕೆ ಮಾಡೋದಕ್ಕೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್, ಪನ್ನೀರ್, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಎಣ್ಣೆ, ಆಮೇಲೆ ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿದ್ದೀನಿ ಗೈಸ್. ಓಕೆ, ಇವಾಗ ಪಟ್ ಪಟ್ ಅಂತ ಪರೋಟಾಗೆ ರೆಡಿ ಮಾಡ್ತೀನಿ. ತವಾ ಇಡಬೇಕು ಅದಕ್ಕೂ ಮುಂಚೆ.
ಓಕೆ, ಇವಾಗ ರೈಸ್ ಮಾಡಿದ್ದೆ, ಅದೊಂದು ಸ್ವಲ್ಪ ಹಾಗೆ ಇದೆ. ಮತ್ತೆ ಕಿಚಡಿ ಮಾಡಿದ್ದೆ ನಾನು, ಅದನ್ನೆಲ್ಲ ವಿಡಿಯೋದಲ್ಲೆಲ್ಲ ತೋರ್ಸಕ್ಕೆ ಹೇಳಿಲ್ವಾ, ನಂಗೆ ಟೈಮ್ ಇಲ್ಲ ಅಂತಂದ್ರೆ ಅದೆಲ್ಲ ತೋರ್ಸೋದಕ್ಕೂ ಆಗೋದಿಲ್ಲ ಅಂತ ಹೇಳಿ. ಸೊ ಇನ್ನು ಇವಾಗ ಚೂರು ಹಿಟ್ಟು ನಾದ್ಬಿಟ್ಟು, ಇದೇನೋ ಗೋಧಿ ಹಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಈ ಸರಿ ಕೊಟ್ಟಿರೋದು. ಈ ರಾಗಿ ಹಿಟ್ಟೆಲ್ಲ ಮಿಕ್ಸ್ ಆಗಿರೋ ಥರ ಐತೆ, ಏನು ಕತೆನೋ ಗೊತ್ತಿಲ್ಲ. ಇದು ಹೆಂಗೆ ಅಂದರೆ ಸ್ವಲ್ಪ ಹಿಟ್ಟು ಇಷ್ಟು ದಪ್ಪ ದಪ್ಪ ತಗೋಬೇಕು. ಅಂದರೆ ನೀವು ಎರಡು ಚಪಾತಿ ಮಾಡೋ ಹಿಟ್ಟನ್ನ ಒಂದೇ ಚಪಾತಿ ಮಾಡೋ ಥರ ತಗೋಬೇಕಾಗುತ್ತೆ. ಇದನ್ನ ಈ ಥರ ಜಾಸ್ತಿ ದಪ್ಪ ಇರಬೇಕು ಹಿಟ್ಟು, ಯಾಕೆಂದ್ರೆ ಅದು ಮಾಡೋದಕ್ಕೆ ಈಸಿ, ಒತ್ತೋದಕ್ಕೆ ಸ್ಟಫ್ ಎಲ್ಲ ಒಳಗಡೆನೆ ಇರಬೇಕಲ್ವಾ ನೀಟಾಗಿ, ಅದಕ್ಕೋಸ್ಕರ ಸ್ವಲ್ಪ ಈಸಿ ಆಗೋ ಥರ ಇದು ಮಾಡಬೇಕು. ಸೊ ಇವಾಗ ಲಟ್ಟಂಡಿ ಇಟ್ಕೊಂಡು ಲಟ್ಟಿಸ್ಬಿಡ್ತೀನಿ. ಅದಕ್ಕೆ ಮುಂಚೆ ಇಲ್ಲಿ ಸ್ಟಫ್ ಮಾಡೋದು ಇಟ್ಕೊಳ್ತೀನಿ. ಸ್ಟಫ್ ಮಾಡೋಕ್ಕೆ ಇದನ್ನು ಇಲ್ಲಿ ಸ್ಟಫ್ ಮಾಡೋಕ್ಕೆ ಇವಾಗ ಇಷ್ಟು ಸಿಂಪಲಾಗಿ ಹಿಂಗೆ ಲಟ್ಟಿಸ್ತೀನಿ ನೋಡಿ ಗಾಯ್ಸ್. ಓಕೆ, ಏನು ಗೊತ್ತಾ, ಮಧ್ಯ ಫೋರ್ಸ್ ಮಾಡಬಾರ್ದು, ಸೈಡ್ ಸೈಡ್ ಮಾತ್ರ ಹಿಂಗೆ ಅನ್ಬೇಕಷ್ಟೆ. ಈಗ ಸೈಡ್ ಸೈಡ್ ಸೆಂಟ್ರಲ್ಲಿ ಇದು ಮಾಡಬಾರ್ದು, ಒತ್ತಬಾರ್ದು, ಸೈಡ್ ಸೈಡಲ್ಲಿ ಒತ್ತಬೇಕು. ಓಕೆ, ಇಷ್ಟೇ, ನಾನು ಜಾಸ್ತಿ ಅಗಲ ಮಾಡಲ್ಲ. ಇದಕ್ಕೆ ಸ್ಟಫ್ ಮಾಡ್ತೀನಿ ನೋಡಿ, ಇಷ್ಟೇ. ಗೊತ್ತಿಲ್ಲ ಇದು ಏನು ಬಿತ್ತೋದೇ, ಭಾರಿ ಬರೋಳ್ ಥರ ಮಾಡ್ತಾ ಇದ್ದೀನಿ. ಅದನ್ನೇ ಹಿಂಗೆ ಫೋಲ್ಡ್ ಮಾಡ್ತೀನಿ ನಾನು. ಇಲ್ಲಿ ಹೀಗೆ ಇಲ್ಲಿ ಹೀಗೆ ಫೋಲ್ಡ್ ಮಾಡಿ ಹೀಗೆ ಮಾಡಿ, ಆ ಕಡೆ ಓಪನ್ ಆಯಿತು. ನೋಡೋಣ, ದೇವರೇ ನೀಟಾಗಿ ಬರಲಿ. ಅವತ್ತೇನೋ ಚೆನ್ನಾಗಿ ಬಂದಿತ್ತು ಅಂತ ಇವತ್ತು ಮಾಡ್ತಾ ಇದ್ದೀನಿ. ಆದರೆ ಇದೆಲ್ಲ ನಾನು ಮಾಡಿರೋದೇ. ಇದೊಂದು ನನಗೆ ಫಸ್ಟಿಂದಲೂ ಅಷ್ಟೇ, ಇದೊಂದು ಮಾಡೋಕ್ಕೆ ಬರಲ್ಲ ನನಗೆ. ನಮ್ಮ ಸೋಮ್ಗೆ ತುಂಬ ಇಷ್ಟ ಇದಂದರೆ ಪರೋಟ, ಸ್ಟಫ್ ಪರೋಟ, ಪನ್ನೀರ್ ಸ್ಟಫ್ ಪರೋಟ, ಆಮೇಲೆ ಗೋಬಿ ಸ್ಟಫ್ ಪರೋಟ ಎಲ್ಲ ಇಷ್ಟ. ಆದರೆ ನನಗೆ ಹಿಂಗೆ ಓಪನ್ ಆಗಿಬಿಡುತ್ತಲ್ವಾ, ಅದಕ್ಕೋಸ್ಕರ ಮಾಡೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾ ಇದ್ದೆ. ನಿಧಾನಕ್ಕೆ ಪ್ರೆಸ್ ಮಾಡಬೇಕು, ಜಾಸ್ತಿ ಮಾಡಬಾರ್ದು ಪ್ರೆಸ್ಸು. ಪ್ಲೀಸ್ ಪ್ಲೀಸ್ ಓಪನ್ ಆಗಬೇಡ. ಎಲ್ರಿಗೂ ಇಷ್ಟ ಇದು ಅಂತ ಮಾಡ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟು ಹಾಕೊಂಡ್ರು ಓಕೆ, ನೋ ಪ್ರಾಬ್ಲಮ್. ಯಾಕಂದ್ರೆ ಅಂಟಿಸುತ್ತೆ ಅನ್ನೋ ಥರ ಇದ್ರೆ ಸ್ವಲ್ಪ ಹಿಟ್ಟು ಹಾಕೊಂಡು ಇದು ಮಾಡೋ ಥರ. ಏಯ್ ಓಪನ್ ಆಗಬೇಡ ಪ್ಲೀಸ್. ಸ್ವಲ್ಪ ಓಪನ್ ಆಗೋಯ್ತು ಅವತ್ತು ಸಕ್ಕದ. I think ಇವತ್ತು ಹಿಟ್ಟು ಒಂದು ಸ್ವಲ್ಪ ತೆಳು ಆಗೋಯ್ತು, ಅದಕ್ಕೆ ಇರ್ಬೋದೇನೋ ಗೊತ್ತಿಲ್ಲ ಗೈಸ್. ಆದರೂ ಪರವಾಗಿಲ್ಲ, ಮಾಡ್ತೀನಿ, ಬಿಡಲ್ಲ.
ಕೆಲವರು ಎಷ್ಟು ಚೆನ್ನಾಗಿ ಮಾಡ್ತಾರೆ ಪರೋಟ ಈ ಥರ ಎಲ್ಲ. ಓಕೆ, ಇವಾಗ ತೆಗೆದು ಇದನ್ನ ತವ ಮೇಲೆ ಹಾಕೋದು. ಇದಕ್ಕೊಂದು ಸ್ವಲ್ಪ ಎಣ್ಣೆ ಸಾರಿ ಮಾಡ್ಬಿಡ್ತೀನಿ. ಮಾಮೂಲಿ ಚಪಾತಿ ಥರ ಏನು ಆ ಲೆವೆಲ್ ಏನಿಲ್ಲ. ಸೊ ಇಷ್ಟೇ. ಜಾಸ್ತಿ ಉರಿ ಫ್ಲೇಮ್ ಇಡಬಾರ್ದು, ಸಿದೋದಂಗೆ ಆಗ್ಬಿಡುತ್ತೆ. ಯಾಕಂದ್ರೆ ಅದು ನಿಧಾನಕ್ಕೆ ಬೇಯಬೇಕಲ್ಲ, ಸೊ ಅದಕ್ಕೋಸ್ಕರ ಕಡಿಮೆ ಉರಿನಲ್ಲೇ ಬೇಯಿಸ್ಬೇಕು. ಹಾಂ, ಬಂದೆ ಬಂದೆ ಟಾಮ. ಹಾಂ, ಕೊಡ್ತೀನಿ ಇರಪ್ಪ. ಓಕೆ ಗೈಸ್, ಇದು ಸ್ವಲ್ಪ ಬೇಯಿಸ್ಬಿಡ್ತೀನಿ ಸುತ್ತ. ಪರೋಟ ಮಾಡಿದ್ದಾಯಿತು. ಅದು ಏನೋ ಮೇ ಬಿ ಹಿಟ್ಟೇನೋ ಚೆನ್ನಾಗಿಲ್ಲ ಅಂತ ಅನ್ಕೊತೀನಿ. ಒಂಥರ ರಾಗಿ ಹಿಟ್ಟು ಥರ ಇದೆ ಅದು. ಏನೋ ಇಲ್ಲ ಮಲ್ಟಿಗ್ರೈನ್ ತರಿಸಿರೋದು ಅನ್ಕೊತೀನಿ ನಾನು ಮೇ ಬಿ, ಅದಕ್ಕೆ ಅಂತ. ನಾರ್ಮಲ್ ಗೋಧಿ ಹಿಟ್ಟು ಪ್ಲೇನ್ ತರಿಸಿಲ್ಲ, ಮಲ್ಟಿಗ್ರೈನ್ ಅಂದರೆ ಸುಮಾರು ಎಲ್ಲ ಮಿಕ್ಸ್ ಆಗಿರೋ ಥರ ಕಾಳು ತರಿಸಿರ್ಬೋದೇನೋ ಮೇ ಬಿ, ಅದಕ್ಕೋಸ್ಕರ ಚೆನ್ನಾಗಿ ಬರ್ತದೆ. ನಾನು ಆಶೀರ್ವಾದ ತರಿಸೋದು ಗೋಧಿ ಹಿಟ್ಟು, ಅದಕ್ಕೆ ಏನೋ ಹಂಗೆ ಬರ್ತಾ ಇದೆ, ಕಿತ್ತೋಗ್ತಾ ಇದೆ. ಹಾಂ, ಓಕೆ, ಮಾಡಿದೆ ಹೆಂಗೋ ಫೈನಲಿ ಒಂದಷ್ಟು ಮಾಡಿದ್ದೀನಿ, ಸಾಕು. ಇಲ್ಲಿ ಬಿಸಿ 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 ಪರೋಟ ರೆಡಿ ಆಗಿದೆ. ಅಲ್ಲೊಂದು ತವ ಮೇಲೆ ಬಿಟ್ಟಿದ್ದೀನಿ, ಕ್ರಿಸ್ಪಿಯಾಗಿ ಬರಬೇಕಲ್ಲ, ಸೊ ಅದಕ್ಕೋಸ್ಕರ. ಇನ್ನು ಉಪ್ಸಾರು ಖಾರ, ಟೊಮೊಟೊ ಖಾರ ಸಕ್ಕತ್ತಾಗಿದೆ. ನನಗಂತೂ ಯಾವಾಗ ತಿಂತೀನೋ ಅಂತ ಅನಿಸ್ತಾ ಇದೆ. ಆದರೆ ಕಿಚನ್ ಕ್ಲೀನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಪಾತ್ರೆ ಇದೆ, ಅದೆಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಇದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಡಿನ್ನರ್ ಇಷ್ಟೇ. ನಾನು ಸದ್ಯಕ್ಕೆ ಅದು ಒಂದು ರೊಟ್ಟಿ ತಿಂದರೆ ನನಗೆ ಸಾಕು ಅಂತ ಅನ್ಕೊತೀನಿ. ಇನ್ನು ಸೋಮ್ ಮತ್ತು ರಕ್ಷಿತ್ ತಿನ್ಕೊತಾರೆ ಅಷ್ಟೇ. ಸೊ ಓಕೆ, ಇನ್ನು ಇದು ಉಪ್ಸಾರು ಖಾರ ತೋರಿಸ್ಬಿಡ್ತೀನಿ, ಇದು ಯಾವ ರೀತಿ ಇದೆ ಇಲ್ಲಿ. ಈ ಥರ. ಹಾಂ, ಇರಪ್ಪ, ಇಲ್ಲಿ ನೋಡಿ, ಈ ಥರ ಕಲರಾಗಿ ಉಪ್ಸಾರು ಖಾರ ಬಂದು. ಓ ಬಾ ಬಾ, ಬಾಯ್ ಮಾಡಿಬಿಡೋಣ ಬಾ, ಎಲ್ರಿಗೂ ಬಾಯ್ ಮಾಡಿಬಿಡೋಣ ಬಾ ಅಮ್ಮ. ನನ್ನ ಮಗಳು ಆ್ಯಪಲ್ ತಿಂದ್ಬಿಟ್ಲು, ಅದನ್ನು ನಾನು ತಿನ್ಬೇಕು ಬಾ. ಏನೇನು ಮಾಡ್ತಿದ್ದೀಯ ಮುದ್ದು ನೀನು? ಓಕೆ ಗೈಸ್, ಇವತ್ತಿನ ವ್ಲಾಗ್ನ ಸದ್ಯಕ್ಕೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿನ್ನೆಯಿಂದ ಇವತ್ತಿನವರೆಗೂ ಇದಾಯಿತು ನಂದು ಕತೆ. ಇನ್ನು ಶಾಪಿಗೆ ಹೋದ್ಮೇಲೆ ಅದು ವೀಡಿಯೋ ಮಾಡೋಕ್ಕಾಗಿಲ್ಲ. ಶಾಪಲ್ಲಿ ಏನು ನಡೀತೆ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಅಲ್ಲಿ ಟ್ರಾನ್ಸಾಕ್ಷನ್ ಎಲ್ಲ ಏನು ತೋರಿಸಿಲ್ಲ ನಾನು, ಮನೆಯದೇ ತೋರಿಸ್ಬಿಡ್ತೀನಿ. ಇಷ್ಟ ಆಗಿತ್ತು ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟ ಆದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ಮತ್ತು ನಾನು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ನಿನ್ನೆಯಿಂದ ಅಡುಗೆ ಆಗಿರ್ಬೋದು, ತಿಂಡಿ ಇಷ್ಟರಲ್ಲೇ ಜೈ ಅನ್ಸ್ಬಿಟ್ಟೆ ಎಲ್ಲ ನಾನು ಇವತ್ತು. ಆದ್ದರಿಂದ ಓಕೆ, ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗುವ. Thank you for watching. Love you all. Bye.